ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ವ್ಲಾಗ್ ಒಳಗೆ ನಾನು ನಿಮ್ಮ ಜೊತೆ ಒಂದು ಒಳ್ಳೆ ವಿಚಾರವನ್ನು ಶೇರ್ ಮಾಡೋಕೆ ಇಷ್ಟಪಡ್ತೀನಿ ರೀ. ಏನಪ್ಪ ಅಂತಂದ್ರೆ, ಯಾರೆಲ್ಲ ಹೊಸದಾಗಿ ಯೂಟ್ಯೂಬರ್ಸ್ ಅದಿರಲ್ಲ, ಅವರಿಗೆ ಒಂದು ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗುವಂಥ ಒಂದು ಟಿಪ್ಸನ್ನು ಹೇಳೋಕೆ ಇಷ್ಟಪಡ್ತೀನಿ ರೀ. ಏನಪ್ಪ ಅಂದ್ರೆ, ಇವಾಗ ನಮ್ಗೆ ನಾನು ಹೇಳುವಂಥ ವಿಷಯ ರೀ, ನೀವು ಕೊನೆವರೆಗೂ ನೋಡಿದರೆ ಇದು ಅರ್ಥ ಆಗ್ತದೆ ರೀ. ಸೊ ನಡು ನಡು ಗ್ಯಾಪ್ ಮಾಡ್ಕೊಂಡು ನೋಡಿದ್ರೆ ಇದು ವಿಷಯ ಅರ್ಥ ಆಗೋದಿಲ್ಲ ರೀ. ಸೊ ದಯವಿಟ್ಟು ಯಾರೂ ಸ್ಕಿಪ್ ಮಾಡ್ದೆ ವಿಡಿಯೋನ ಪೂರ್ತಿಯಾಗಿ ಎಂಡ್ವರೆಗೂ ನೋಡಿರಿ. ಏನಪ್ಪ ಅಂತಂದ್ರೆ, ಇವಾಗ ನಾವು ಜಾಸ್ತಿ ಹೊಸ ಯೂಟ್ಯೂಬರ್ಗೆ ಇದು ಭಾಳ ಯೂಸ್ಫುಲ್ ಐತ್ರಿ. ಯಾಕಪ್ಪ ಅಂತಂದ್ರೆ, ನಮ್ಗೆ Wachover ಕಂಪ್ಲೀಟ್ ಆಗ್ತಾ ಇರಂಗಿಲ್ಲ ರೀ. ನಾವು ಹೊಸ ಯೂಟ್ಯೂಬರ್ಸ್ಗೆ ಯಾವುದೇ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರು Wachover ಕಂಪ್ಲೀಟ್ ಯಾವ ರೀತಿ ಮಾಡ್ಕೋಬೇಕಂತೇಳಿ ನಾನು ನಿಮಗೆ ಹೇಳ್ಕೊಡ್ತೀನಿ ರೀ. ಏನಪ್ಪ ಅಂದ್ರೆ, ನೀವು ನಿಮ್ಮ ಚಾನಲನ್ನು ಫಸ್ಟಿಗೆ ಆನ್ ಮಾಡ್ಕೋರಿ. ಅಂದ್ರೆ ಯೂಟ್ಯೂಬ್ ಒಳಗೆ ನಿಮ್ಮ ಚಾನಲ್ನ ಆನ್ ಮಾಡ್ಕೊಂಡ್ಬಿಟ್ಟು ನೀವು ಏನು ಮಾಡಬೇಕಪ್ಪ ಅಂತಂದ್ರೆ, ಅಲ್ಲೇ ವಿಡಿಯೋನ ಸ್ಟಾರ್ಟ್ ಮಾಡ್ಕೋರಿ. ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ಮ್ಯಾಗ ಅಲ್ಲೇ ಸೈಡಿಗೆ ಒಂದು ಫ್ಲವರ್ ಥರ ಚಿತ್ರ ಬರ್ತದೆ ರೀ, ರೌಂಡ್ ಶೇಪ್ ಒಳಗೆ. ಅದ್ರೊಳಗೆ ಹೋಗ್ಬಿಟ್ಟು ನೀವು ಅದನ್ನು ಕ್ಲಿಕ್ ಮಾಡ್ಕೋರಿ. ಅದನ್ನು ಕ್ಲಿಕ್ ಮಾಡಿಕೊಂಡು ಆಮೇಲೆ ನೆಕ್ಸ್ಟ್ ಅದೇನು ಬರ್ತದಪ್ಪ ಅಂತಂದ್ರೆ, ಪ್ಲೇ ಲಿಸ್ಟ್ ಅಂಥೇಳಿ ಬರ್ತದೆ ರೀ, ಪ್ಲೇಬ್ಯಾಕ್ ಲಿಸ್ಟ್ ಅಂಥೇಳಿ ಬರ್ತದೆ. ಅದನ್ನು ಹೋಗ್ಬಿಟ್ಟು ನೀವು ಏನು ಮಾಡಬೇಕಪ್ಪ ಅಂದ್ರೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮ್ಯಾಗ ಅದು ನಿಮ್ಮ ಟೈಮಿಂಗ್ ತೋರಿಸ್ತದೆ ರೀ. 1.0, 1.25, 1.5 ಅಂಥೇಳಿ ಈ ಥರ ಟೈಮ್ಗಳನ್ನ ತೋರಿಸ್ತದೆ ರೀ. ಅದ್ರೊಳಗೆ ನೀವು ಏನು ಮಾಡಬೇಕಪ್ಪ ಅಂತಂದ್ರೆ, ಆ ವಿಡಿಯೋನಲ್ಲಿ ಅಥವಾ ಅಲ್ಲೇ ನೀವು ತೊಗೊಂಡೋಗಿ ಲಾಸ್ಟಿಗೆ ಸ್ಲೋ ಮೋಷನಲ್ಲಿ ವಿಡಿಯೋಗಳನ್ನ ಇಟ್ಬಿಡ್ಬೇಕು ರೀ. ಅಂದ್ರೆ ನಿಮ್ಮ ವಿಡಿಯೋಗಳನ್ನ 1.0ಕ್ಕೆ ಅಥವಾ 1.25ಕ್ಕೆ ಅಂಥೇಳಿ ಹಿಂಗೆ ಸ್ಲೋ ಮೋಷನ್ ಒಳಗೆ ನೀವು ವಿಡಿಯೋನ ಅಲ್ಲೇ ಸ್ಟಾರ್ಟ್ ಮಾಡ್ಕೋಬೇಕಾಗ್ತದೆ. ಸ್ಟಾರ್ಟ್ ಮಾಡಿಕೊಂಡು ನೀವು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡು ನೋಡೋದ್ರಿಂದ ನಿಮ್ಮ ವಿಡಿಯೋ ಭಾಳ ಸ್ಲೋ ಮೋಷನಾಗ ಸ್ಟಾರ್ಟ್ ಆಗ್ತದೆ ರೀ. ಸೊ ಇದನ್ನು ನೀವು ಏನು ಮಾಡಬೇಕಪ್ಪ ಅಂದ್ರೆ, ನಿಮ್ಮ ಮನೇಲಿರುವಂಥ ಬೇರೆ ಬೇರೆ ಫೋನ್ಗಳ ಇರ್ತಾವಲ್ಲ ರೀ, ಆ ಫೋನ್ಗಳ ಮುಖಾಂತರ ನೀವು ನಿಮ್ಮ ಟೈಮ್ ಓವರನ್ನು ಹೆಚ್ಚಿಗೆ ಮಾಡ್ಕೋಬೋದು ರೀ. ಅಂದ್ರೆ ಭಾಳಷ್ಟು ಜನಕ್ಕೆ ಆಗ್ತಿರಂಗಿಲ್ಲ ರೀ ಇದು. ಅದಕ್ಕೆ ನಾನು ಈ ವಿಷಯವನ್ನು ನಿಮ್ಗೆ ಶೇರ್ ಮಾಡೋದ್ರಿಂದ ನಿಮ್ಗೊಂದಿಷ್ಟು ಹೆಲ್ಪ್ ಆಗ್ತದೆ ರೀ. ಸೊ ಬೇಕಾದ್ರೆ ನಿಮ್ಮ ಮನೇಲಿ ನಿಮ್ಮ ಯಜಮಾನ್ರ ಫೋನ್ಗಳು ಇರ್ತಾವೆ ರೀ, ಅವ್ರ ಫೋನಲ್ಲಿ ತೊಗೊಂಡು ನೀವು ಬೇಕಾದರೆ ಈ ವಿಡಿಯೋನ ನಾನು ಹೇಳಿರುವಂಥ ಈ ಮೆಥಡನ್ನು ಯೂಸ್ ಮಾಡಿಕೊಂಡು ನೀವು ಅವರ ಫೋನಲ್ಲಿ ನೀವು ವಿಡಿಯೋಗಳನ್ನ ಸ್ಲೋ ಮೋಷನಲ್ಲಿ ಪ್ಲೇ ಮಾಡೋದ್ರಿಂದ ನಿಮ್ಮ Wachover ಟೈಮ್ ಕೂಡ ಆ ವಿಡಿಯೋಕ್ಕೆ ಕಂಪ್ಲೀಟ್ ಆಗ್ತದೆ ರೀ. ಸೊ ನಿಮ್ಮ ಮನೇಲಿ ಎರಡು ಮೂರು ಫೋನ್ ಇದ್ರೂ ನಡೀತದೆ ರೀ, ಮಾಡಿದ್ರಂತೂ ಫುಲ್ ಅಗದಿ ಸ್ಪೀಡ್ ಒಳಗನ ಆಗ್ತೈತಿ. ಸೊ ಈ ಒಂದು ಯೂಸ್ಫುಲ್ ಆಗಿರುವಂಥ ವಿಷಯವನ್ನು ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ ರೀ. ಈ ಥರ ಮಾಡಿ ನೋಡ್ಕೊರಿ, ನಿಮ್ಮ Wachover ಟೈಮ್ ಕೂಡ ಕಂಪ್ಲೀಟ್ ಆಗ್ತದೆ ರೀ. ಈ ವಿಷಯ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ನನಗೆ ಲೈಕ್ ಕೊಡಿರಿ. ಆಮೇಲೆ ಈ ವಿಷಯ, ಈ ಇದ್ರೊಳಗೆ ವಿಷಯ ಒಳಗೆ ನಿಮ್ಗೆ ಏನೂ ಅರ್ಥ ಆಗಿರ್ಲಿಲ್ಲಪ್ಪ ಅಂದ್ರೆ ನನಗೆ ಕಮೆಂಟ್ ಒಳಗೆ ಏನಾದರೂ ನಿಮ್ದು ಕ್ವಶನ್ ಏನೈತೆ ಅದನ್ನ ಹಾಕಿರಿ. ಆಮೇಲೆ ನಾನು ಅದಕ್ಕೆ ರೆಸ್ಪಾಂಡ್ ಮಾಡ್ತೀನಿ ರೀ. ಪರ್ಸ್ನಲ್ ಆಗಿ ಅಂತಲೇ ಆಗಿರ್ಬೋದು ಅಥವಾ ಒಂದು ವ್ಲಾಗ್ ಮುಖಾಂತರ ಅದಕ್ಕೆ ಹೇಳ್ಬೋದು ರೀ. ಅದಕ್ಕೆ ನೀವು ಅರ್ಥ ಆಗೈತೆ ಅಂತ ಅನ್ಕೋತೀನಿ ರೀ. ಮತ್ತು ಮುಂದಿನ ವ್ಲಾಗ್ ಒಳಗೆ ಸಿಗ್ತೀನಿ ರೀ. ಬಾಯ್ ರೀ.